ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಚಂದ್ರಗ್ರಹಣ ಈ ದಿನ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಚಂದ್ರಗ್ರಹಣದ ಸೂತಕ ಸಮಯ ಯಾವಾಗ? ಈ ಸಮಯದಲ್ಲಿ ನಿದ್ರೆ, ಊಟ, ದೇವರ ಜಪ, ಧ್ಯಾನವನ್ನ ನಾವು ಹೇಗ್ ಮಾಡ್ಬೇಕು? ಈ ಸಮಯದಲ್ಲಿ ಅಂದ್ರೆ ಈ ಒಂದು ಚಂದ್ರಗ್ರಹಣದ ಸೂತಕದ ಸಮಯದಲ್ಲಿ ನಾವು ಏನು ಮಾಡ್ಬೇಕು, ಏನು ಮಾಡ್ಬಾರ್ದು, ಗ್ರಹಣ ಮುಗಿದ ಮೇಲೆ ನಾವು ಯಾವ ರೀತಿ ಪೂಜೆ ಆಗಿರ್ಬೋದು ಅಥವಾ ಮನೆ ಕ್ಲೀನಿಂಗ್ ಆಗಿರ್ಬೋದು, ಯಾವ ರೀತಿ ವಿಧಿ ವಿಧಾನಗಳನ್ನ ಅನುಸರಿಸ್ಬೇಕು ಅಂತ ಇವತ್ತಿನ ಮಾಹಿತಿಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಚಂದ್ರಗ್ರಹಣವು ಆಕಾಶದಲ್ಲಿ ನಡೆಯುವಂತ ಅದ್ಭುತವಾದ ದೃಶ್ಯವಾದರೂ ಕೂಡ ಭೂಮಿ ಮೇಲೆ ಇರುವ ಜನರ ಮೇಲೂ ಕೂಡ ಅತ್ಯಂತ ಪರಿಣಾಮವನ್ನ ಬೀರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಎರಡನೇ ಹಾಗೂ ಕೊನೆಯ ಚಂದ್ರಗ್ರಹಣ ಅಂತಾನೆ ಹೇಳ್ಬೋದು ಈ ಒಂದು ಚಂದ್ರಗ್ರಹಣವನ್ನ. ಭಾದ್ರಪದ ಮಾಸದ ಪೂರ್ಣಿಮೆ ತಿಥಿಯಂದು ಅಂದರೆ ಸೆಪ್ಟೆಂಬರ್ ಏಳರಂದು, ಅಂದ್ರೆ ಈ ದಿನ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಈ ಒಂದು ಕೆಂಪು ಬಣ್ಣಕ್ಕೆ ತಿರುಗುವಂತ ಚಂದ್ರನ ಗ್ರಹಣವನ್ನ ನಾವು ಚಂದ್ರಗ್ರಹಣ ಅಥವಾ ಬ್ಲಡ್ ಮೂನ್ ಅಂತಲೂ ಕೂಡ ಕರಿತೀವಿ. ದಿನ ಸಂಭವಿಸುವಂತಹ ಚಂದ್ರಗ್ರಹಣವನ್ನ ವಿಶೇಷವಾದ ಪೂರ್ಣ ಚಂದ್ರಗ್ರಹಣ ಅಂತ ಕರಿತೀವಿ. ಈ ಗ್ರಹಣವು ಚಂದ್ರನನ್ನ ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತೆ. ಇದನ್ನ ಖಗ್ರಾಸ ಚಂದ್ರಗ್ರಹಣ, ಪೂರ್ಣ ಚಂದ್ರಗ್ರಹಣ, ಬ್ಲಡ್ ಮೂನ್ ಅಂತಲೂ ಕೂಡ ಕರಿತೀವಿ. ಈ ಚಂದ್ರಗ್ರಹಣವು ಭಾರತ, ಏಷ್ಯಾ, ಆಸ್ಟ್ರೇಲಿಯಾ, ಪೂರ್ವ ಆಫ್ರಿಕಾ ಮತ್ತು ಯುರೋಪಿನಂತ ಹೆಚ್ಚಿನ ಹಲವು ಭಾಗಗಳಲ್ಲಿ ಗೋಚರ ಆಗಲಿದೆ ಸ್ನೇಹಿತರೆ. ಇನ್ನು ಚಂದ್ರಗ್ರಹಣ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಪೂರ್ಣ ಚಂದ್ರಗ್ರಹಣ ಮುಕ್ತಾಯವಾಗುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಚಂದ್ರಗ್ರಹಣದ ಹಂತಗಳು ಆರಂಭವಾಗುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಂದು ರಾತ್ರಿ ಹನ್ನೊಂದು ಗಂಟೆ ಒಂದರಿಂದ ಚಂದ್ರಗ್ರಹಣದ ಗರಿಷ್ಠ ಸಮಯ ಸೆಪ್ಟೆಂಬರ್ ಏಳರಂದು ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ ಇರುತ್ತೆ. ಸಂಪೂರ್ಣ ಚಂದ್ರಗ್ರಹಣವು ಭಾರತದಲ್ಲೂ ಕೂಡ ಗೋಚರ ಆಗೋದ್ರಿಂದ ನಾವು ಚಂದ್ರಗ್ರಹಣದ ಸೂತಕದ ಅವಧಿಯನ್ನ ಆಚರಣೆಯನ್ನ ಮಾಡ್ಬೇಕು. ಅಂದ್ರೆ ಈ ದಿನ ಬಹಳನೇ ಎಚ್ಚರವಾಗಿರ್ಬೇಕು, ಕೆಲವೊಂದಷ್ಟು ನಿಯಮಗಳನ್ನ ಅನುಸರಣೆಯನ್ನ ಮಾಡ್ಲೇಬೇಕು. ಅದ್ರಲ್ಲೂ ಕೂಡ ಗರ್ಭಿಣಿಯರು, ಬಾಣಂತಿಯರು, ವೃದ್ಧರು, ರೋಗಿಗಳು ಇದ್ರೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಅಂತೂ ತಗೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗ್ರಹಣ ಪ್ರಾರಂಭವಾಗೋದಕ್ಕಿಂತ ಮುಂಚೆನೆ ಒಂಬತ್ತು ಗಂಟೆ ಮುಂಚೆನೆ ಸೂತಕದ ಸಮಯ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸೂತಕ ಪ್ರಾರಂಭವಾಗುತ್ತೆ ಅಂತ ಹೇಳ್ತಾರೆ. ಸೆಪ್ಟೆಂಬರ್ ಎಂಟರಂದು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಒಂದು ಚಂದ್ರಗ್ರಹಣದ ಒಂದು ಸೂತಕದ ಅವಧಿಯಲ್ಲಿ ಕಟ್ಟುನಿಟ್ಟಾಗಿ ನಾವು ಆಚರಣೆಯನ್ನ ಮಾಡ್ತೀವಿ ಅನ್ಕೊಂಡಿರ್ತೀರೋ ಅವರು ಮಧ್ಯಾಹ್ನದ ಒಳಗೆ ಊಟವನ್ನ ಮಾಡ್ಕೊಳ್ಳಿ. ಅದಾದ್ಮೇಲೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡೋದೇ ಆಗಿರ್ಲಿ ಅಥವಾ ಆಹಾರವನ್ನ ಮಾಡೋದೇ ಆಗಿರ್ಲಿ, ವಿಶೇಷವಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನ್ ವೆಜ್ ಅನ್ನ ತಯಾರಿ ಮಾಡೋದೇ ಆಗಿರ್ಲಿ ಅಥವಾ ಸೇವನೆಯನ್ನ ಮಾಡೋದೇ ಆಗಿರ್ಲಿ ಮಾಡ್ಲೇಬೇಡಿ.
ಪೂಜೆನೂ ಕೂಡ ನಿಷಿದ್ಧ ಆಗಿರುತ್ತೆ. ಗ್ರಹಣದ ಸಮಯದಲ್ಲಿ ನಾವು ವಿಶೇಷವಾಗಿ ದೇವರ ಧ್ಯಾನದಲ್ಲಿ ಮಗ್ನರಾಗಿರ್ಬೇಕು. ಹಾಗೇನೆ ನಾವು ಗ್ರಹಣದ ಸಮಯಕ್ಕಿಂತ ಸೂತಕಕ್ಕಿಂತ ಮುಂಚೆ ಸ್ನಾನವನ್ನ ಮಾಡಿ ಜಪವನ್ನ ಮಾಡ್ಬೇಕು, ದೇವರ ಧ್ಯಾನವನ್ನ ಮಾಡ್ಬೇಕು. ಈ ಒಂದು ಗ್ರಹಣದ ಸಮಯದಲ್ಲಿ ಮಾಡುವಂತ ಧ್ಯಾನ ಹತ್ತು ಪಟ್ಟು ಪೂಜೆಯ ಫಲ ನಮ್ಗೆ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಸೂತಕದ ಸಮಯದಕ್ಕಿಂತ ಮುಂಚೆ ಸ್ನಾನವನ್ನ ಮಾಡಿ ದೇವರ ಜಪವನ್ನ ಮಾಡ್ಬೇಕು. ಹಾಗೇನೆ ಸೂತಕದ ಸಮಯ ಪ್ರಾರಂಭವಾಗೋದಕ್ಕಿಂತ ಮುಂಚೆನೆ ಊಟ ಉಪಚಾರ ಎಲ್ಲವೂ ಕೂಡ ಮುಗ್ದಿರ್ಬೇಕು. ಆದಷ್ಟು ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿದ್ರೆಯನ್ನ ಮಾಡಬಾರ್ದು. ಆದಷ್ಟು ದೇವರ ಧ್ಯಾನ ಜಪವನ್ನ ಮಾಡ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ದೇವರ ಮನೆಯ ಬಾಗಿಲನ್ನ ಮುಚ್ಚಿಡ್ಬೇಕು, ದರ್ಬೆಯನ್ನ ದೇವರ ಮನೆಯಲ್ಲಿ ಇಡ್ಬೇಕು ತಪ್ಪಲೆ. ಹಾಗೇನೆ ಕುಡಿಯುವ ನೀರಿಗೆ ಮತ್ತೆ ಆಹಾರದ ಮೇಲೆ ಎಲ್ಲದ್ರ ಮೇಲೂ ತುಳಸಿ ದಳ ಹಾಗೇನೆ ದರ್ಬೆಯನ್ನ ಮರಿದಲೇ ಹಾಕ್ಬೇಕು. ಹಾಗೇನೆ ಚಂದ್ರಗ್ರಹಣದ ಸಮಯದಲ್ಲಿ ಧ್ಯಾನ, ಭಜನೆ ಮತ್ತು ಕೀರ್ತನಗಳನ್ನ ಮಾಡ್ಬೇಕು. ಚಂದ್ರದೇವನಿಗೆ ಸಂಬಂಧಿಸಿದಂತ ಮಂತ್ರಗಳನ್ನ, ಮಹಾಮೃತ್ಯುಂಜಯ ಮಂತ್ರವನ್ನ ಪಠನೆಯನ್ನ ಮಾಡ್ಬೇಕು. ಚಂದ್ರಗ್ರಹಣದ ಸೂತಕ ಕಾಲದ ನಂತರ ಮನೆಯನ್ನ ಮತ್ತು ದೇವರ ಕೋಣೆಯನ್ನ ಗಂಗಾ ಜಲದಿಂದ ಶುದ್ಧೀಕರಿಸಬೇಕು. ದೇವರ ವಿಗ್ರಹಗಳೇ ಆಗಿರ್ಬೋದು ಅಥವಾ ದೇವರ ಮನೆ ಆಗಿರ್ಬೋದು ಅಥವಾ ಮನೆಯನ್ನೇ ಆಗಿರ್ಲಿ, ಗಂಗಾ ಜಲವನ್ನ ಸಿಂಪಡಿಸಿ ನಾವು ಸ್ವಚ್ಛ ಮಾಡ್ಕೋಬೇಕಾಗುತ್ತೆ. ಹಾಗೇನೆ ಕೆಲವೊಬ್ರು ಪವಿತ್ರ ನದಿಗಳಿಗೆ ಹೋಗಿ ಸ್ನಾನವನ್ನ ಮಾಡ್ತಾರೆ ಗ್ರಹಣ ಮುಗಿದ್ಮೇಲೆ. ಜೊತೆಗೆ ಈ ದಿನ ನಾವು ಪವಿತ್ರವಾದ ಧಾರ್ಮಿಕ ಗ್ರಂಥಗಳನ್ನ ಓದ್ಬೇಕು ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಇಷ್ಟು ನಿಯಮಗಳನ್ನ ಪಾಲನೆಯನ್ನ ಮಾಡಿ. ಇನ್ನು ಚಂದ್ರಗ್ರಹಣ ದಿನ ಅಪ್ಪಿ ತಪ್ಪಿ ಇಂಥ ಕೆಲಸಗಳನ್ನ ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. ಗ್ರಹಣ ದಿನ ದಿನದಂದು ಮದುವೆ, ಗೃಹ ಪ್ರವೇಶ ಆಚರಿಸುವುದು ನಿಷಿದ್ಧ. ಹೊಸ ಕಾರು ಖರೀದಿಸುವುದೇ ಆಗಿರ್ಲಿ ಅಥವಾ ಹೊಸ ವೃತ್ತಿ ಜೀವನವನ್ನ ಪ್ರಾರಂಭಿಸುವುದು ಮುಂತಾದ ಹಲವಾರು ಶುಭ ಪ್ರಯತ್ನಗಳನ್ನ ಪ್ರಾರಂಭಿಸುವುದನ್ನ ತಪ್ಪಿಸ್ಬೇಕು. ಗ್ರಹಣದ ಸಮಯದಲ್ಲಿ ಆಹಾರ ತಯಾರಿಕೆ ಮತ್ತು ಸೇವನೆಯಿಂದ ದೂರ ಇರಬೇಕು. ಗ್ರಹಣ ಅಥವಾ ಸೂತಕದ ಅವಧಿಯಲ್ಲಿ ದೈಹಿಕ ಸಂಬಂಧವನ್ನು ಕೂಡ ಇಟ್ಟುಕೊಳ್ಬಾರ್ದು ಅಂತ ಹೇಳ್ತಾರೆ. ಹಾಗೇನೆ ಗ್ರಹಣದ ಸಮಯದಲ್ಲಿ ದೇವರುಗಳು ಅಥವಾ ದೇವತೆಗಳ ಯಾವುದೇ ವಿಗ್ರಹಗಳನ್ನ ಮುಟ್ಟುವುದನ್ನ ತಪ್ಪಿಸ್ಬೇಕು. ತುಳಸಿ ಗಿಡವನ್ನು ಕೂಡ ನಾವು ಮುಟ್ಬಾರ್ದು. ಸೂತಕ ಮುಗಿಯುವುದಕ್ಕೂ ಮುನ್ನ ದೇವಸ್ಥಾನಗಳಿಗೆ ಅಥವಾ ದೇವರ ಕೋಣೆಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಇಷ್ಟೂ ನಿಯಮಗಳನ್ನ ಗ್ರಹಣದ ದಿನ, ಗ್ರಹಣದ ಸೂತಕದ ಸಮಯದಲ್ಲಿ ಪಾಲನೆಯನ್ನ ಮಾಡಬೇಕಾದ ವಿಶೇಷವಾದ ನಿಯಮ ಅಂತಾನೆ ಹೇಳ್ಬೋದು. ಇನ್ನು ಗ್ರಹಣ ಎಲ್ಲ ಮುಗಿದ್ಮೇಲೆ ನಾವು ಯಾವ ರೀತಿ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು ಅಂದ್ರೆ, ಗ್ರಹಣ ಎಲ್ಲ ಮುಗಿದ್ಮೇಲೆ ಅಂದ್ರೆ ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರ ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡ್ಬೇಕು. ಸ್ವಲ್ಪ ಸ್ನಾನ ಮಾಡುವಂತ ನೀರಿಗೆ ಅರಿಶಿಣ, ಕಲ್ಲುಪ್ಪು ಹಾಗೆ ಗಂಗಾಜಲ, ಗೋಮೂತ್ರವನ್ನ ಬೆರೆಸಿ ಸ್ನಾನವನ್ನ ಮಾಡಿ. ಈ ದಿನ ಮಿಕ್ಕಿದಂತ ಯಾವುದೇ ಆಹಾರವನ್ನ ನಾವು ಪುನರ್ಬಳಕೆಯನ್ನ ಮಾಡಬಾರ್ದು. ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ನೀರಾಗಿರ್ಬೋದು ಅಥವಾ ರೈಸ್ ಐಟಮ್ ಯಾವುದೇ ಆಗಿ ಗ್ರಹಣದ ದಿನ ಬೇಯಿಸದಂತ ಯಾವುದೇ ಆಹಾರಗಳು ಮಿಕ್ಕಿದ್ರು ಕೂಡ ಅದೆಲ್ಲದೂ ಕೂಡ ಹೊರಗಡೆ ಹಾಕಿ ನಾವು ಮನೆಯನ್ನ ಸ್ವಚ್ಛವಾಗಿ ಮಾಡ್ಕೋಬೇಕು. ಸುವಂತ ನೀರಿಗೂ ಕೂಡ ಗಂಗಾಜಲ, ಸ್ವಲ್ಪ ಗೋಮೂತ್ರ, ಕಲ್ಲುಪ್ಪು, ಅರಿಶಿಣವನ್ನ ಹಾಕಿ ನಾವು ದೇವರ ಕೋಣೆ, ಮನೆಯನ್ನು ಕೂಡ ನಾವು ಸ್ವಚ್ಛ ಮಾಡ್ಕೋಬೇಕು. ಎಲ್ಲಾನು ಕೂಡ ನೀಟಾಗಿ ತೊಳೆದು ಹೊಸದಾಗಿ ನಾವು ಅರಿಶಿಣ ಕುಂಕುಮನ ದೇವರ ಫೋಟೋಗಳಿಗೆಲ್ಲ ಇಟ್ಟು ಪೂಜೆಯನ್ನ ಮಾಡ್ಬೇಕು. ಈ ರೀತಿಯಾಗಿ ವಿಧಿವಿಧಾನಗಳನ್ನ ಅನುಸರಿಸಿ ನಾವು ಇರೋದ್ರಿಂದ ಯಾವುದೇ ರೀತಿಯ ಚಂದ್ರಗ್ರಹಣದ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿ ಒಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.